ಓದೋದಕ್ಕೆ ಮತ್ತು ಪ್ರತಿ ಮಾಡೋದಕ್ಕೆ ಡಿಜಿಟಲೀಕರಣದ ಮೂಲಕ ಹೆಚ್ಚು ಅನುಕೂಲ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, ಓದುವಾಗ ಎಷ್ಟೋ ಬಾರಿ ನಾವು ತಪ್ಪು ಮಾಡಿರ್ಬೋದು, ನಾವೇ ತಪ್ಪು ಮಾಡಿರ್ಬೋದು. ಆದರೆ ನೀವು ಮುಖ್ಯ ಮೂಲ ಪ್ರತಿಯನ್ನೇ ಇಟ್ಕೊಂಡ್ಬಿಟ್ಟು, ಎಡಿಟ್ ಮಾಡಿದಂಥ ಪ್ರತಿಯನ್ನು ಇಟ್ಕೊಂಡ್ಬಿಟ್ಟು ನೀವು ಪುನಃ ಓದೋದಕ್ಕೆ ಸಾಧ್ಯ ಇದೆ. ಕೆಲವು ಸಂದರ್ಭದಲ್ಲಿ ಏನಾಗಿದೆ, ಶಾಸನಗಳನ್ನು ಓದುವ ಪ್ರಕ್ರಿಯೆಯಲ್ಲಿಯೇ ತಪ್ಪಾಗಿವೆ ಅನ್ನುವಂಥ ಆರೋಪಗಳಿವೆ. ನಿಮಗೆ ಮೂಲ ಪ್ರತಿಯ ಜೊತೆಗೆ ಇಂಥವುಗಳನ್ನು ಕೊಟ್ಟಾಗ ಓದುಗ ಏನು ಮಾಡ್ತಾನೆ, ಮೂಲವನ್ನು ಮತ್ತು ಅದರ ಪ್ರತಿ ಮಾಡಿದ ಓದಿನ ಅಥವಾ ಮುದ್ರಣದ ಪ್ರತಿಯನ್ನು ಎರಡೂ ಒಟ್ಟೊಟ್ಟಿಗೆ ಇಟ್ಟು ಓದೋದಕ್ಕೆ ಅವಕಾಶಗಳಿವೆ ಮತ್ತು ಅಧಿಕೃತತೆ ಅನ್ನುವಂಥದ್ದು ಇಲ್ಲಿ ಸಾಧ್ಯ ಆಗುತ್ತೆ. ನೀವು ಮುದ್ರಣ ಮಾಡಿದ ಕೃತಿಗಳಲ್ಲಿ ಅಧಿಕೃತತೆ ಗೌಣ, ಆದರೆ ಡಿಜಿಟಲೀಕರಣದ ಕೃತಿಗಳಲ್ಲಾಗಲಿ ಈಗ ಫಿಲ್ಮ್ನಲ್ಲಾಗಲಿ ಅದು ಒರಿಜಿನಲ್ಲಿನ ಇನ್ನೊಂದು ರೂಪ ಆಗಿರೋದ್ರಿಂದಾಗಿ ಮೂಲ ಕೃತಿಯನ್ನೇ ನಾವು ಓದ್ತಾ ಇದ್ದೇವೆ ಅಂತ ಅನಿಸುತ್ತೆ.
ಅಲ್ಲ, ಇದರಿಂದ ನೆಕ್ಸ್ಟ್ ಸಂಶೋಧನೆ ಮಾಡೋ ವಿದ್ಯಾರ್ಥಿಗಳಿಗೆ ಇವರಿಗೆಲ್ಲ ಯಾವ ರೀತಿ ಅನುಕೂಲ ಆಗುತ್ತೆ ಸರ್?
ಹೀಗೆ ಇದು ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಅದು ವಿದ್ವಾಂಸರಿಗೂ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ಆಸಕ್ತರಿಗೂ ಅನುಕೂಲ ಆಗುತ್ತೆ. ಇದು ಒಬ್ಬರಿಗೆ ಅಂತಲ್ಲ, ಅದು ಎಲ್ಲವೂ ಮುಕ್ತ ವಾತಾವರಣಕ್ಕೆ ಇದು ಆಸ್ಪದ ಮಾಡಿಕೊಡುತ್ತೆ. ಮೊದಲೇನಿರ್ತಾ ಇತ್ತು, ಈ ತಾಡೋಲೆ ಗ್ರಂಥಗಳು ಅಂತಂದಾಗ ಇಲ್ಲಿಯೇ ಮಾತ್ರ. ಯಾಕೆಂದರೆ ತಾಡೋಲೆ ಗ್ರಂಥಗಳನ್ನು ನಾವು ಮುಟ್ಟಿದರೆ ಎಲ್ಲಿ ತಾಡೋಲೆ ಪ್ರತಿ ತ್ರುಟಿತ ಆಗುತ್ತೋ, ಮುರಿದು ಹೋಗುತ್ತೋ ಅನ್ನುವ ಭಯ ಇರ್ತದೆ. ಹೀಗಾಗಿ ತಾಡೋಲೆ ಗ್ರಂಥಗಳನ್ನು ಹೆಚ್ಚಾಗಿ ಹೊರಗಡೆ ಕೊಡೋದಿಲ್ಲ, ಸಂಸ್ಥೆಯ ಒಳಗಡೆನೇ ಇಟ್ಕೊಳ್ಳೋದಾಗತ್ತೆ. ಇಲ್ಲಿಯೇ ಕೂತ್ಕೊಂಡ್ಬಿಟ್ಟು ರೆಫರ್ ಮಾಡಿ ಅಂತ ಹೇಳ್ತೇವೆ, ಹೊರಗಡೆ ಕೊಡೋದಿಲ್ಲ. ಆದರೆ ಡಿಜಿಟಲೀಕರಣ ಆದಾಗ ನೀವು ಎಲ್ಲಿ ಬೇಕಲ್ಲಿ ಅದನ್ನು ಕೂತ್ಕೊಂಡ್ಬಿಟ್ಟು ಓದ್ಬೋದು, ನಿಮ್ಮ ಮೊಬೈಲ್ನಲ್ಲಿ ಕೂತ್ಕೊಂಡ್ಬಿಟ್ಟು ಅದನ್ನು ನೋಡ್ಬೋದು. ಅದಕ್ಕೆ ಇಂಥದ್ದೇ ಅಂತ ಅಂದ್ಕೊಂಡ್ಬಿಟ್ಟು ಇಲ್ಲ. ಅದಕ್ಕೆ ಹೆಚ್ಚಿನ ಮಾಧ್ಯಮದ ಬಳಕೆಯ ಸಾಧ್ಯತೆಗಳು ಅದಕ್ಕೆ ಹೆಚ್ಚಿವೆ. ಆದರೆ ಈ ಫಿಲ್ಮಿನ ಇದಕ್ಕೆ ಇದು ಏನು ಮಧ್ಯಂತರದಲ್ಲಿ ಫಿಲ್ಮಿನ ರೂಪ ಬಂದಿತ್ತು, ಹಾಗೆ ಬಂದದ್ದು ಅದಕ್ಕೆ ತುಂಬ ಬೇಡಿಕೆ ಮತ್ತು ಬಳಕೆ ಎರಡೂ ಕಡಿಮೆ ಅಂತ ಅನಿಸುತ್ತೆ. ಆದರೆ ಡಿಜಿಟಲೀಕರಣಕ್ಕೆ ಏನಿದೆ ಹೆಚ್ಚಿನ ಆದ್ಯತೆ ಇದೆ.